1912ರಲ್ಲಿ ನಿರ್ಮಿಸಲ್ಪಟ್ಟ ರಮ್ಸ್ ಟೈಟಾನಿಕ್ ಮುಳುಗದ ಹಡಗು ಎಂದು ಜಗತ್ತಿಗೆ ಘೋಷಿಸಲ್ಪಟ್ಟಿತ್ತು. 269 ಮೀಟರ್ ಉದ್ದದ ಈ ಭಾರೀ ಹಡಗು 10 ಏಪ್ರಿಲ್ 1912ರಂದು ಇಂಗ್ಲೆಂಡಿನ ಸೌಥಾಂಪ್ಟನ್ನಿಂದ ನ್ಯೂಯಾರ್ಕ್ ಕಡೆ ತನ್ನ ಮೊದಲ ಪ್ರಯಾಣವನ್ನು ಆರಂಭಿಸಿತು. ಸಾವಿರಾರು ಪ್ರಯಾಣಿಕರನ್ನು ಹೊತ್ತು ಸಾಗುತ್ತಿದ್ದ ಈ ಐಶ್ವರ್ಯಮಯ ಹಡಗು ಆ ಕಾಲದ ತಾಂತ್ರಿಕ ಅದ್ಭುತ ಎಂದೇ ಪರಿಗಣಿಸಲಾಗಿತ್ತು. 15 ಏಪ್ರಿಲ್ ರಾತ್ರಿಯಲ್ಲಿ ಉತ್ತರ ಅಟ್ಲಾಂಟಿಕ್ ಮಹಾಸಾಗರದ ಹಿಮಪರ್ವತಕ್ಕೆ ಟೈಟಾನಿಕ್ ಡಿಕ್ಕಿ ಹೊಡೆದಿತು. ಮೊದಲಿಗೆ ಹಡಗು ಸುರಕ್ಷಿತವಾಗಿದೆ ಎಂಬ ಭ್ರಮೆ ಇದ್ದರೂ ಕೆಲವೇ ನಿಮಿಷಗಳಲ್ಲಿ ನೀರು ವೇಗವಾಗಿ ಒಳನುಗ್ಗಲಾರಂಭಿಸಿತು. ಸುಮಾರು 2 ಗಂಟೆ 40 ನಿಮಿಷಗಳೊಳಗೆ ಈ ಅಜಾಗರೂಕ ಎಂದು ನಂಬಿದ್ದ ಹಡಗು ಮಹಾಸಾಗರದ ಆಳಕ್ಕೆ ಮುಳುಗಿತು. 1,500ಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡರು, ಕೇವಲ 705 ಜನ ಮಾತ್ರ ಬದುಕುಳಿದರು. 1997ರಲ್ಲಿ ಜೇಮ್ಸ್ ಕ್ಯಾಮೆರನ್ ನಿರ್ದೇಶಿಸಿದ ಟೈಟಾನಿಕ್ ಚಿತ್ರ ಈ ದುರ್ಘಟನೆಗೆ ಜೀವ ತುಂಬಿತು. ಜಾಕ್ ಮತ್ತು ರೋಸ್ ಎಂಬ ಕಲ್ಪಿತ ಪಾತ್ರಗಳ ಪ್ರೇಮ ಕಥೆಯ ಮೂಲಕ ಹಡಗಿನ ವೈಭವವನ್ನು ಮತ್ತು ದುರಂತದ ತೀವ್ರತೆಯನ್ನು ಚಿತ್ರ ಯಶಸ್ವಿಯಾಗಿ ತೋರಿಸಿತು. ಲಿಯೋನಾರ್ಡೋ ಡಿಕ್ಯಾಪ್ರಿಯೋ ಮತ್ತು ಕೇಟ್ ವಿನ್ಸ್ಲೆಟ್ ಅವರ ಅಭಿನಯ ಈ ಕಥೆಯನ್ನು ಅಮರಗೊಳಿಸಿತು. ಟೈಟಾನಿಕ್ ಇಂದು ಕೇವಲ